Kalaburagi ಜಿಲ್ಲೆಯ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ವರ್ಗಾವಣೆ ಮಾಡಬೇಕೆಂದು ಆಗ್ರಹಿಸಿ ಇಂದು ಜೈ ಕನ್ನಡಿಗರ ಸೇನೆ ಮತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಜಂಟಿಯಾಗಿ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಹಲವು ಬಾರಿ ನಕಲಿ ವೈದ್ಯರು ಹೆಚ್ಚಾಗಿರುವ ಬಗ್ಗೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಕೂಡ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅಲ್ಲದೆ ಅವರನ್ನ ಕೇಳಿದ್ರೆ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ. ಇವರು ಈ ರೀತಿ ವರ್ತಿಸಿರುವುದನ್ನ ನೋಡಿದ್ರೆ ಜಿಲ್ಲಾ ವೈದ್ಯಾಧಿಕಾರಿಗಳು ಕೂಡ ಈ ನಕಲಿ ವೈದ್ಯರ ಜೊತೆಗೆ ಶಾಮೀಲಾಗಿ ಇವರ ಹತ್ರ ಲಂಚದ ಹಣ ತೆಗೆದುಕೊಂಡಿರುವುದು ಮೇಲ್ನೋಟಕ್ಕೆ ಕಂಡು ಬರುತ್ತಿದೆ. ಆದ್ರಿಂದ ಇಂತಹ ಬೇಜವಾಬ್ದಾರಿತನದ ಅಧಿಕಾರಿಗಳಿಗೆ ಬೇರೆ ಕಡೆಗೆ ವರ್ಗಾವಣೆ ಮಾಡಿ ನಮ್ಮ ಜಿಲ್ಲೆಗೆ ಒಳ್ಳೆಯ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನು ನೇಮಿಸಬೇಕೆಂದು ಆಗ್ರಹಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಮತ್ತು ಜೈ ಕನ್ನಡಿಗರ ಸೇನೆ ವತಿಯಿಂದ ಜಂಟಿಯಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗೆ ಮನವಿ ಕೊಡೋಕ್ಕೆ ಬಂದಿದ್ದೇವೆ. ಮನವಿ ಕೂಡ ಉದ್ದೇಶ ಏನಪ್ಪಾ ಅಂತಂದರೆ, ಕಲಬುರಗಿ ನಗರದಲ್ಲಿರುವಂಥ ಏನು ನಕಲಿ ಡಾಕ್ಟರ್ ಹಾವಳಿಗಳನ್ನು ಏನು ಹೆಚ್ಚಿಗೆ ಆಗಿದೆ. ಸುಮಾರು ಕಂಪ್ಲೇಂಟ್ಗಳು ನಾವು ಡಿ ಎಚ್ ಒ ಕೊಟ್ಟಾಗ ಡಿ ಎಚ್ ಒ ಅವರೇ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ, ನಾವು ಯಾರೇ ಬೇರೆದವ್ರು ದೂರು ಕೊಟ್ಟಾಗ, ಸಾರ್ವಜನಿಕರು ದೂರು ಕೊಟ್ಟಾಗ ಅವರೇ ಹೋಗಿ ಕೀಲಿ ಹಾಕ್ತಾರೆ, ಅವರೇ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ, ಅವರೇ ಕೀಲಿ ವಾಪಸ್ ಕೊಡ್ತಾರೆ. ಅವ್ರು ಕೀಲಿ ಕೊಡೋರು ಭೀ ಹಾಕೋರು ಭೀ ಅವರೇ, ಕೀಲಿ ತಗೋರ್ ಭೀ ಅಂದ್ರೆ ನಮಗೇನು ಕಂಡು ಬರ್ತದೆ ಅಂತಂದ್ರೆ, ಎಲ್ಲೋ ನಕಲಿ ವೈದ್ಯಕರದು ಮತ್ತು ಡಿ ಎಚ್ ಅವ್ರದ್ದು ಎಲ್ಲೋ ಹೊಂದಾಣಿಕೆ ಇದೆಯಾ ಅನ್ನಿಸ್ತ ಈಗ ಕಂಡು ಬರ್ತಿದೆ ಇದೆ. ಅದಕ್ಕೆ ನಾವು ಅವ್ರ ಮೇಲೆ ವರ್ಗಾವಣೆ ಮಾಡ್ರಿ ಅಂತಂದು ಬಂದಿದ್ದೇವೆ. ಸುಮಾರು ಹಳ್ಳಿಯಲ್ಲಿ ಎಷ್ಟೋ ನಕಲಿ ಡಾಕ್ಟರ್ಗಳಿದ್ದಾರೆ. ಅವ್ರಿಗೆ ಏಳನೇ ಪಾಸು, ಐದನೇ ಪಾಸು, ಎಂಟನೇ ಪಾಸು, ಹತ್ತನೇ ಪಾಸ್ ಇದ್ದವರು ವೈದ್ಯಕೀಯ ಡಾಕ್ಟರ್ ಹ್ಯಾಂಗೆ ಆಗ್ತಾರೆ? ಅವ್ರ ಡಾಕ್ಟರ್ಗಳಿಗೆ ಏನು ಮಾಹಿತಿ ಇರ್ತದೆ ನಕಲಿ ಡಾಕ್ಟರ್ಗಳಿಗೆ? ನೀವು ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಅವ್ರು ಯಾವ್ದು ಇಂಜೆಕ್ಷನ್ ಕೊಡ್ತಾರೋ, ಯಾವ ಡೋನ್ಸ್ ಕೊಡ್ತಾರೋ, ಯಾವ್ದು ಮಾತ್ರೆ ಕೊಡ್ತಾರೋ ಅನ್ನೋದಂಥದ್ದು ಕೊಟ್ಟರು ಎಷ್ಟೋ ಜೀವ ಹೋಗಿದೆ, ಎಷ್ಟೋ ಮಂದಿ ಸತ್ತಿದ್ದಾರೆ, ಎಷ್ಟೋ ಮಂದಿ ಉದಾಹರಣೆ ಡಿ ಎಚ್ ಅವ್ರಿಗೆ ಗೊತ್ತಿದೆ. ಆದರೂ ಡಿ ಎಚ್ ಅವರು ಇವತ್ತು ಕಾಳಗಿದಾಗಿರುವಂಥ ಘಟನೆಗಳಿರ್ಬೋದು, ಎಲ್ಲೋ ಸುಮಾರು ಘಟನೆಗಳಿಗೆ ಡಿ ಎಚ್ ಅವರು ಆ್ಯಕ್ಷನ್ ತೋತಾ ಇಲ್ಲ, ಡಿ ಎಚ್ ಅವರು ಕೆಲಸ ಮಾಡ್ತಾ ಇಲ್ಲ. ಅವ್ರದ್ದು ಡಿ ಎಚ್ ಅವ್ರದ್ದು ನಕಲಿ ವೇದಿಕೆಯವ್ರದ್ದು ಏನೋ ಅಡ್ಜಸ್ಟ್ಮೆಂಟ್ ಇದೆ ಅಂತ ಇಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೆ ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು. ಮತ್ತು ಇಲ್ಲಿ ಏನು ಹೆಲ್ತ್ ನಗರ ಹೆಲ್ತ್ ಆರೋಗ್ಯ ಮತ್ತು ಇದು ಕೇಂದ್ರ ಆಫೀಸ್ ಇದೆ, ಎಲ್ಲಂದ್ರೆ ಮೋಹನ್ ಲಾಜ್ ಹಿಂದ್ಗಡೆ. ಅಲ್ಲಿ ಯಾವುದೇ ರೀತಿಯಿಂದ ಸ್ಟಾಫ್ಗಳು ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ಸ್ಟಾಫ್ಗಳು ಇದ್ರೂ ಇಲ್ಲ. ಅಲ್ಲಿ ಯಾವುದು ಎಲ್ಲ ಗೋಲಿಗಳು, ಟಾಣಿಗಳು ಇದು ಡೇಟ್ ಮುಗಿದಿದೆ, ಎಕ್ಸ್ಪೈರಿ ಡೇಟ್ ಮುಗಿದ್ರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಟಾಣಿಗಳು ಹಂಚ್ತಾ ಇದ್ದಾರೆ. ಅದು ಹೋಗಿ ನಾ ಡಿ ಎಚ್ ಆರ್ ಹೇಳಿದ್ರು, ಡಿ ಎಚ್ ಆರ್ ಹೇಳ್ತಾರೆ ಇಲ್ರಿ ಅದು ಕಂಪ್ಲೀಟ್ ಒಂದು ಯಾವುದೋ ಮಿಸ್ಟೇಕ್ ಆಗ್ಯದ ಅಂತ ಹೇಳ್ತಾರೆ. ಅದು ಯಾವುದೋ ಒಂದು ಜೀವ ಹೋದಾಗ ಪರಗಳು ಹೋಗಿತ್ತಂದ್ರೆ ಅದು ಹೊಣೆ ಯಾರು? ಅಲ್ಲಿ ಯಾರು ಕೆಲಸ ಮಾಡ್ತಾಯಿಲ್ಲ. ಒಂದು ಕೆಲಸ ಮಾಡೋಕೆ ಆಯಾಮ ಬಿ ಪಿ ಶುಗರ್ ಗೋಲಿ ಇಂಜೆಕ್ಷನ್ ಕೊಡ್ತಾಳೆ ಅಂದ ಮೇಲೆ ಅಟ್ರ ಮೇಲೆ ತಿಳ್ಕೊರಿ. ಅದಕ್ಕೆ ದಯವಿಟ್ಟು ಅಲ್ಲಿ ಸ್ಟಾಫ್ಗಳಿಗೆ ಚೇಂಜ್ ಮಾಡಬೇಕು. ಯಾಕಂದ್ರೆ ಸ್ಟಾಫ್ದವರು ಸುಮಾರು ವರ್ಷದಿಂದ ಅಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಆ ಸ್ಟಾಫ್ಗಳಿಗೆ ಎಲ್ಲರೂ ಚೇಂಜ್ ಮಾಡಬೇಕು. ಅಲ್ಲಿ ಡಾಕ್ಟರ್ಗಳಿಗೆ ಮೊದಲು ಚೇಂಜ್ ಮಾಡಬೇಕು. ಮತ್ತು ಅಲ್ಲಿ ಪೂರಾ ಸ್ಟಾಫ್ಗಳಿಗೆ ಚೇಂಜ್ ಮಾಡಿ ನಕಲಿ ಡಾಕ್ಟರ್ಗಳು ಎಲ್ಲೆಲ್ಲ ಗುಲ್ಬರ್ಗ ನಗರದಾಗ ಎಲ್ಲೆಲ್ಲಿ ನಕಲಿ ಡಾಕ್ಟರ್ ಹಳ್ಳಿ ಹಳ್ಳಿ ಇದಾರ ಎಲ್ಲರಿಗೂ ನೋಟಿಸ್ ಕೊಟ್ಟು ಎಲ್ಲರದು ಒಂದೇ ದಿನದ ಕೀಲಿ ಹಾಕಬೇಕು. ಇವೆಲ್ಲ ಕೆಲಸ ಮಾಡುವಂತ ಸುಮಾರು ಮನವಿ ಕೊಟ್ಟರು. ಜಿಲ್ಲಾಧಿಕಾರಿಗಾಯ್ತು, ಜಿಲ್ಲಾ ಆ, ಉಸ್ತುವಾರಿಗಾಯಿತು, ಮನ್ ಎಮ್ ಎಲ್ ಎಗಾಯಿತು, ಉತ್ತರ ಎಮ್ ಎಲ್ ಎ, ದಕ್ಷಿಣ ಎಮ್ ಎಲ್ ಎ ಶರಣಪ್ರಕಾಶ್ ಪಾಟೀಲ್ ಸಾಬ್ರಿಗಾಯಿತು, ಎಲ್ಲರಿಗೂ ಕೊಟ್ಟರು ಇವತ್ತು ಯಾರೂ ಆ್ಯಕ್ಷನ್ ತೋತಾ ಇಲ್ಲ. ಅದಕ್ಕೆ ದಯವಿಟ್ಟು ನಮ್ಮದು ಒಂದೇ ಬೇಡಿಕೆ ಇದೆ, ಜಿಲ್ಲೆ ಇವರು ಡಿ ಎಚ್ ಅವ್ರು ಮಾತು ಕೇಳ್ತಾ ಇಲ್ಲ, ಡಿ ಎಚ್ ಅವ್ರಿಗೆ ವರ್ಗಾವಣೆ ಮಾಡಬೇಕು ಕೂಡಲೇ ಅಂತಂದು ನಮ್ಮದೊಂದು ಬೇಡಿಕೆ ಇದೆ. ಒಂದು ವೇಳೆ ಮಾಡ್ಲಿಕ್ಕೆ ಅಂತಂದ್ರೆ ಎಂಟು ದಿನದ ಒಳಗೆ ಇದ್ರ ಬಗ್ಗೆನೇ ಡಿ ಎಚ್ ಅವ್ರು ವರ್ಗಾವಣೆ ಮಾಡ್ಲಿಕ್ಕೆ ನಾವು ಡಿ ಎಚ್ ಆಫೀಸ್ ಕಚೇರಿ ಇದ್ರೆ ಡಿ ಎಚ್ ಆಫೀಸ್ ಬಂದ್ ಮಾಡಿ ಧರಣಿ ಮಾಡ್ತೇವೆ. ಅಲ್ಲಿ ಏನಾರ ಘಟನೆಗಳಾಯಿತು ಅಂತಂದರೆ ಅದಕ್ಕೆ ಜಿಲ್ಲಾಡಳಿತನೇ ಹೊರ ಹೊಣೆ ಅಂತಂದು.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.